ನೋಡಿ, ಅಮೇರಿಕಾದಂಥ ದೇಶ 2001ರಲ್ಲಿ ಅವ್ರ ಮೇಲೆ ಟ್ವಿನ್ ಟವರ್ ದಾಳಿ ನಡೆಸುತ್ತೆ. ಅವರು ಬೇಕಂದಲ್ಲಿ ಹೋಗಿ ಅಫ್ಘಾನಿಸ್ತಾನದಲ್ಲಿ ತೋರಾ ಬೋರಾ ಮೇಲೆ ಬಾಂಬ್ ದಾಳಿಯನ್ನು ನಡೆಸಿದರು. ಒಸಾಮಾ ಬಿನ್ ಲಾಡೆನನ್ನು ಹಿಡಿಲಿಕ್ಕೆ ಆಕಾಶ ಪಾತಾಳ ಬಂದ್ ಮಾಡಿದರು, ಇಡೀ ಮಿಡ್ಲ್ ಈಸ್ಟ್ನಿಂದ ಹಿಡಿದು ಅಫ್ಘಾನಿಸ್ತಾನದವರೆಗೆ. ಒಸಾಮಾ ಬಿನ್ ಲಾಡೆನನ್ನು ಮನೆಗೆ ನುಗ್ಗಿ ಅಬೋಟಾಬಾದ್ನಲ್ಲಿ ಆಪರೇಷನ್ಸನ್ನು ನಡೆಸಿದ್ರು. ಆದರೆ ನಾವು ಒಬ್ಬ ಮಿಡ್ ಲೆವೆಲ್ ಆಪರೇಟಿವನ್ನು ಹಿಡ್ಕೊಂಡು ಬರಲಿಕ್ಕೆ ಕೋರ್ಟಿಗೆ ಅಲ್ದಾಡಿ ಅಲ್ದಾಡಿ 17 ವರ್ಷಗಳ ನಂತರ ತಹವೂರ್ ರಾಣಾನನ್ನು ಇವತ್ತು ಕರ್ಕೊಂಡ್ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನೂ ಅನೇಕ ಮಾಸ್ಟರ್ ಮೈಂಡ್ಗಳು, ಈ ರೀತಿಯ ಆಪರೇಟಿವ್ಸ್ಗಳು, ಯಾರ್ಯಾರ ಸಂಬಂಧ ಇದೆ, ಸಂಪರ್ಕ ಇದೆ. ಯಾಕಂದರೆ ನೋಡಿ, ಲಷ್ಕರ್ ಎ ತೊಯ್ಬಾ ಯಾವಾಗ ಲಷ್ಕರ್ ಎ ತೊಯ್ಬಾಗ ಅನ್ನಿಸ್ತೋ ನಾವು ಭಯೋತ್ಪಾದಕರನ್ನು ಕಳಿಸ್ಲಿಕ್ಕೆ ಸಾಧ್ಯ ಇಲ್ಲ, they change the modus operandi and used Yasin Bhatkal, ಕರ್ನಾಟಕದ ಹುಡುಗ, ದರ್ಭಂಗ ಬಿಹಾರಕ್ಕೆ ಹೋಗಿ, ಅಲ್ಲಿಂದ ನೇಪಾಳಕ್ಕೆ ಹೋಗಿ, ನೇಪಾಳದಿಂದ ಪಾಕಿಸ್ತಾನಕ್ಕೆ ಹೋಗಿ ತರಬೇತಿಯನ್ನು ಪಡೆದು ಇಲ್ಲೇ ಬಾಂಬ್ಗಳನ್ನು ತಯಾರು ಮಾಡಿ ಜರ್ಮನ್ ಬೇಕರಿಯಿಂದ ಹಿಡಿದು ದಿಲ್ಲಿಯ ಬಾರಾಖಂಬ ರೋಡ್ವರೆಗೆ ಅನೇಕ ಬ್ಲಾಸ್ಟ್ಗಳನ್ನು ನಡೆಸಿದ. ಅದನ್ನು ಮಾಡಿದ್ಯಾರು? ಲಷ್ಕರ್ ಎ ತೊಯ್ಬಾ.
ಲಷ್ಕರ್.
ಹೀಗಾಗಿ ಇಂಡಿಯನ್ ಮುಜಾಹಿದ್ದೀನ್ ಇರ್ಬೋದು, ಲಷ್ಕರ್ ಎ ತೊಯ್ಬಾ ಇರ್ಬೋದು, ಹೂಜಿ ಇರ್ಬೋದು, ಜೈಷ್ ಎ ಮೊಹಮ್ಮದ್ ಇರ್ಬೋದು, ಇದರ ಮೋಡಸ್ ಆಪರೆಂಡಿ ಮತ್ತು ಯಾರ್ಯಾರು ಇದರಲ್ಲಿ ಸ್ಲೀಪರ್ ಸೆಲ್ಸಲ್ಲಿ ಇದ್ದಾರೆ ಅನ್ನೋದು ಗೊತ್ತಾಗಬೇಕಾದ್ರೆ ಒಬ್ಬ ಹೈಯರ್ ಅಪ್ ತಹವೂರ್ ರಾಣಾರನ್ನು ಎಕ್ಸ್ಟ್ರಾಡೇಟ್ ಮಾಡ್ತಿರ್ತಕ್ಕಂಥದ್ದು ಬಹಳ ಒಂದು major breakthrough for Indian security agencies ಅಂತ ಅನ್ಸುತ್ತೆ. ಹೀಗಾಗಿ ಅಜಿತ್ ದೋವಲ್ 2019ರಿಂದ ಸತತವಾಗಿ ಅಮೆರಿಕಾದಲ್ಲಿ ಅಲ್ಲಿನ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಜೊತೆಗೂ ಕೂಡ ಮಾತನಾಡ್ತಾ ಇದ್ರು. ಇಂಡೋ ಅಮೆರಿಕನ್ ಎಕ್ಸ್ಟ್ರಾಡೇಷನ್ ಟ್ರೀಟಿ ಪ್ರಕಾರ ಆತನನ್ನು ಹಸ್ತಾಂತರಿಸಿ ಅಂತಕ್ಕಂಥದ್ದು. ಕೋರ್ಟ್ಗಳ ಪ್ರಕ್ರಿಯೆ ನಂತರ ಆತ ಇವತ್ತು ಬರ್ತಿದ್ದಾನೆ. ಈಗ ದಿಲ್ಲಿಗೆ ಬರ್ತಾನ, ಆತನನ್ನು ಮುಂಬೈಗೆ ಕರ್ಕೊಂಬರ್ತಾರ. ಎರಡೂ ಜೈಲ್ಗಳಲ್ಲಿ ಒಂದು ಸ್ಪೆಷಲ್ ಸೆಲ್ಲನ್ನು ಮಾಡಲಾಗಿದೆ. ಬಂದ ಮೇಲೆ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಆತನ ವಿಚಾರಣೆಯನ್ನು ಆರಂಭಿಸುತ್ತೆ.
ಭಯೋತ್ಪಾದಕ ಚಟುವಟಿಕೆಗಳ ಬಗ್ಗೆ, ಸ್ಲೀಪರ್ ಸೆಲ್ಸ್ ಬಗ್ಗೆ ಹೆಚ್ಚಿನ ಮಾಹಿತಿಯಂತೂ ಡೆಫಿನೆಟ್ಲಿ ಗೊತ್ತಾಗುತ್ತೆ.
ಡೆಫಿನೆಟ್ಲಿ.
ವೀಕ್ಷಕರೇ, ಪಾಕಿಸ್ತಾನದಲ್ಲಿ ಕೂತು ಮಾಡೋರಿಗಿಂತ ಪಾಕಿಸ್ತಾನದಿಂದ ಇಲ್ಲಿ ಬಂದು ಅಥವಾ ಇಲ್ಲಿ ಹುಟ್ಟು ಹಾಕಿರುವಂತಹ ಸ್ಲೀಪರ್ ಸೆಲ್ಸ್ ವೆರಿ ಇಂಪಾರ್ಟೆಂಟ್.
ಮತ್ತು ಕೇವಲ ಹಳೆಯ ಭಯೋತ್ಪಾದಕ ಘಟನೆ ಒಂದು ಭಾಗ.
ಹ್ಮ್ ಹ್ಮ್ ಹ್ಮ್
ಕೌಂಟರ್ ಇಂಟೆಲಿಜೆನ್ಸ್ ಏನಿದೆ ಅಲ್ವಾ, ಅವ್ರು ಏನು ಮಾಡ್ತಿದ್ದಾರೆ, ಅದಕ್ಕೆ ನಾವು ಕೌಂಟರ್ ಏನು ಮಾಡ್ತಿದ್ದೀವಿ ಅಂತಕ್ಕಂಥದ್ದು, ಅವುಗಳು ಗೊತ್ತಾಗಬೇಕಾದ್ರೆ ಈ ರೀತಿಯ ಆಪರೇಟಿವ್ಸ್ಗಳ ವಿಚಾರಣೆ ನಡೆಸೋದು ಅವಶ್ಯಕತೆ.
ಏನು ಒಂದು ದೊಡ್ಡ ಲಿಂಕ್ ಓಪನ್ ಆಗುತ್ತೆ, ಲಿಂಕ್ ಕನೆಕ್ಷನ್ ಗೊತ್ತಾಗತ್ತೆ.
ಡೆಫಿನೆಟ್ಲಿ.
ಧನ್ಯವಾದ ಪ್ರಶಾಂತ್. ನೋಡೋಣ, Tahawwur Rana ಬಂದ ನಂತರ ಏನೆಲ್ಲ ಇನ್ಫಾರ್ಮೇಷನ್ಸ್ ಅನ್ನ ಆತನಿಂದ ಹೊರಗೆ ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ, ಮುಂದಿನ ದಿನಗಳಲ್ಲಿ ಅದರ ಉಪಯೋಗ ಭಾರತದ ಪಾಲಿಗೆ ಹೇಗಾಗುತ್ತೆ ಅಂತ.
Thank you.
ಧನ್ಯವಾದ ಚರ್ಚೆಯಲ್ಲಿ ಭಾಗಿಯಾಗಿದ್ದಕ್ಕೆ.
Thank you.
ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಟಾಕ್. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.